Hi, hello friends, ನಮ್ಮ ಹೊಸ ಚಾನೆಲ್ ಲೆಜೆಂಡ್ಸ್ ಆಫ್ ಧರ್ಮಗೆ ನಿಮ್ಮೆಲ್ಲರಿಗೂ ಸ್ವಾಗತ. Welcome to Legends of Dharma, your gateway to the timeless wisdom of Hindu epics. ಇಲ್ಲಿ ನಾವು ಮಹಾಭಾರತ ಮತ್ತು ರಾಮಾಯಣದ ಪುರಾಣಗಳನ್ನು ಆಧುನಿಕ ದೃಷ್ಟಿಕೋನದಲ್ಲಿ ನಿಮ್ಮ ಮುಂದೆ ತರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ಕುರುಕ್ಷೇತ್ರದ ಯುದ್ಧ ಭೂಮಿಯಿಂದ ಅಯೋಧ್ಯೆಯ ಅರಣ್ಯಗಳವರೆಗೆ ಈ ಕಥೆಗಳು ಬದುಕಿಗೆ ಬೆಳಕು ನೀಡುವ ಪಾಠಗಳಾಗಿರುತ್ತೆ. So join us on this journey of wisdom and storytelling, Legends of Dharma. ಇಲ್ಲಿ ನಿಮ್ಮನ್ನು ಹಿಂದೂ ಧರ್ಮದ ಜ್ಞಾನಕ್ಕೆ ಕೊಂಡೊಯ್ಯುವ ಒಂದು ಸಣ್ಣ ಪ್ರಯತ್ನ. ರಾಮಾಯಣ ಮತ್ತು ಮಹಾಭಾರತದ ಕಥೆಗಳೊಡನೆ ಪ್ರಯಾಣ ಮಾಡಿ ಅವುಗಳಲ್ಲಿ ಅಡಗಿರೋ ಪಾಠಗಳು, ವೀರ ಪಾತ್ರಗಳು ಮತ್ತು ಶಾಶ್ವತ ಸತ್ಯಗಳನ್ನು ತಿಳ್ಕೊಳ್ಳೋಣ. ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ, ಬೆಂಬಲವಿದೆ ಅಂತ ಭಾವಿಸ್ತಾ ನಾವು ಈ ವಿಡಿಯೋನ, ಈ ಚಾನಲ್ನ ಶುರು ಮಾಡಿದ್ದೀವಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಯಾವುದಾದ್ರೂ ವಿಷಯದ ಬಗ್ಗೆ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ಕಮೆಂಟ್ನಲ್ಲಿ ಹೇಳಿ. ಸೊ ಆ ವಿಷಯವನ್ನು ನಾವು ಈ ವಿಡಿಯೋ ಮೂಲಕ ತರೋ ಪ್ರಯತ್ನ ಮಾಡ್ತೀವಿ. Once again, welcome to Legends of Dharma.